Honnavara ತಾಲೂಕಿನ ನಗರಬಸ್ತಿಕೆರೆ ಪಂಚಾಯತ್ ವ್ಯಾಪ್ತಿಯ ಖಂಡೋಡಿ ಪ್ರಾಥಮಿಕ ಶಾಲೆಗೆ ತಾಲೂಕು ದಂಡಾಧಿಕಾರಿ ಪ್ರವೀಣ್ ಕರಾಂಡೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಕ್ಕಳೊಡನೆ ಬಿಸಿಯೂಟ ಸವಿದರು. ಶಾಲೆಯ ಪರಿಸರ ಅತ್ಯುತ್ತಮವಾಗಿದ್ದು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣದ ಜೊತೆಗೆ ಕಂಪ್ಯೂಟರ್ ಶಿಕ್ಷಣವನ್ನು ನೀಡುತ್ತಾ ಬಂದಿದ್ದು ಈ ಶಾಲೆಯ ವಿಶೇಷವಾಗಿದೆ. ಶಾಲೆಗೆ ಭೇಟಿ ನೀಡಿದ ತಹಶೀಲ್ದಾರ್ ವಿದ್ಯಾರ್ಥಿಗಳೊಂದಿಗೆ ಸಂವಹನ ನಡೆಸಿದ್ರು. ಮಕ್ಕಳ ಶೈಕ್ಷಣಿಕ ಪ್ರಗತಿ ಮತ್ತು ಶಾಲಾ ಮಕ್ಕಳ ಸುಂದರ ಬರವಣಿಗೆಯನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಅವಳದ್ದು ಬೇರೆ, ಇವಳದ್ದು ಬೇರೆ. ಇವಳು ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್.
ಒಂದು, ಎರಡು, ಮೂರು.
ಮೂರು ಇರ್ತದೆ.
ಇದೇ ವೇಳೆ ಮಕ್ಕಳೊಂದಿಗೆ ಕುಳಿತು ಬಿಸಿಯೂಟ ಸವಿಯುವ ಮೂಲಕ ಶಾಲೆಯ ಮೂಲಭೂತ ಸೌಕರ್ಯ, ಶೌಚಾಲಯ, ಕುಡಿಯುವ ನೀರು, ಅಡುಗೆ ಕೋಣೆ ಮತ್ತು ಇತರ ಸೌಲಭ್ಯಗಳನ್ನು ಪರಿಶೀಲಿಸಿದ್ರು. ಶಾಲೆಯ ಸುಂದರವಾದ ಪರಿಸರವನ್ನು, ಶಾಲೆಯಲ್ಲಿ ಬೆಳೆದ ವಿವಿಧ ರೀತಿಯ ತರಕಾರಿ ಬೇಳೆಗಳನ್ನು ನೋಡಿ ಪ್ರತಿ ಶಾಲೆಯಲ್ಲಿಯೂ ಕೂಡ ಈ ತರ ಕೈತೋಟವನ್ನು ಮಾಡಿದರೆ ಬಹಳ ಉತ್ತಮ. ಖಂಡೋಡಿ ಶಾಲೆಯು ತಾಲೂಕಿನಲ್ಲಿಯೇ ಒಂದು ಮಾದರಿ ಶಾಲೆಯಾಗಿದೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಈ ವೇಳೆ ಶಾಲಾ ಮಕ್ಕಳಿಗೆ ಯೋಗಾಸನದ ವಿವಿಧ ಭಂಗಿಗಳನ್ನು ತಿಳಿಸಿದ್ರು.
ಅರ್ಥ ಆಯ್ತು? ವಜ್ರಾಸನದಲ್ಲೇ ನೆಕ್ಸ್ಟ್ ಸೀಕ್ವೆನ್ಸ್ ಉಷ್ಟ್ರಾಸನ. ಸೊ ಹಿಂದೆ ಬೆನ್ನಿನ ಹಿಂಭಾಗಕ್ಕೆ ಕೈಗಳನ್ನು ಇಟ್ಕೊಳ್ಳಿ, ಸರಿನಾ? ಅದಾದ್ಮೇಲೆ ಶ್ವಾಸವನ್ನು ಒಂದ್ಸತಿ ಖಾಲಿ ಮಾಡಿ,
ಹೊರಗೆ ಬಿಡಿ ಖಾಲಿ ಮಾಡಿದ್ಮೇಲೆ.
ಶ್ವಾಸವನ್ನು ತೆಗೆದುಕೊಳ್ಳಿ. ಎಷ್ಟು ಸಾಧ್ಯ ಆಗುತ್ತೋ ಹಿಂದೆ. ಮತ್ತೆ.
ಶಾಲಾ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ನಗರಬಸ್ತಿಕೆರೆ ಗ್ರಾಮ ಲೆಕ್ಕಾಧಿಕಾರಿ ಭರತ್ ಹಾಗೂ ಇತರರು ಉಪಸ್ಥಿತರಿದ್ದರು. Nudisiri news desk, Honnavar.